ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ ಸಾಗರ್ ಅಪ್ಡೇಟ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಮಹಿಳೆಯರಿಗೆ ಒಂದೊಳ್ಳೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ, ಗೃಹಲಕ್ಷ್ಮಿಯ ಎಂಟನೇ ಕಂತಿನ ಹಣ ಈಗ ತಾನೇ ಬಂದಿದೆ. ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೋಡ್ಕೋಬೋದು, ಅಮೌಂಟ್ ಈಗ ತಾನೇ ಬಿದ್ದಿದೆ, ವಿತ್ ಪ್ರೂಫ್ನೂ ಇದೆ. ಈ ಮೆಸೇಜ್ ನೋಡ್ಕೊಳ್ಳಿ. Dear customer, D B T government payment of R S two thousand credited to your account number four nine five two one nine on twenty nine three two thousand twenty four. S B I ಅಕೌಂಟ್ಗೆ ಬಿದ್ದಿದೆ. ಇವತ್ತು ಇಪ್ಪತ್ತೊಂಬತ್ತಲ್ವಾ? ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರ ಇಪ್ಪತ್ತ್ನಾಲ್ಕು. ನೋಡ್ಕೋಬೋದು, ಎರಡು ಸಾವಿರ ರೂಪಾಯಿ ಇಲ್ಲಿ ಶೋ ಆಗ್ತಿದೆ ಅಕೌಂಟ್ ನಂಬರ್ಗೆ, ಎಸ್ ಬಿ ಐ ಅಕೌಂಟ್ಗೆ. ಅದು ಯಾವ ಟೈಮಲ್ಲಿ ಬಿದ್ದಿದೆ ಅಂತಂದರೆ, ಎರಡು ಗಂಟೆ ಐವತ್ತೊಂದು ನಿಮಿಷಕ್ಕೆ. ಇಲ್ಲಿ ಬಿಸ್ನೆಸ್ ಚಾರ್ಟ್ ಅಂತ ಕಾಣಿಸ್ತಿದೆಯಲ್ವಾ? ಇಲ್ಲಿ ಕೆಳಗಡೆ ನೋಡ್ಕೋಬೋದು, ಇಲ್ಲಿ ಕಾಣಿಸ್ತಿದೆ. ಎರಡು ಗಂಟೆ ಐವತ್ತೊಂದು ನಿಮಿಷಕ್ಕೆ ಈ ಗೃಹಲಕ್ಷ್ಮಿ ಯೋಜನೆ ಎಂಟನೇ ಕಂತಿನ ಅಮೌಂಟ್ ಬಿದ್ದಿದೆ. ನಿಮ್ಮ ಮನೆಯಲ್ಲೂ ಈಗ ಗೃಹಲಕ್ಷ್ಮಿ ಅಮೌಂಟ್ ಬಿದ್ದಿದ್ದೇನೆ ಅಂತ ನಿಮ್ಗೆ ಮೆಸೇಜ್ ಬಂದರೆ ನೋಡ್ಕೊಳ್ಳಿ. ಇಲ್ಲಾಂತಂದರೆ ಈಗ ಡಿ ಬಿ ಟಿ ಆ್ಯಪ್ ಮೂಲಕ ಅದನ್ನು ಚೆಕ್ ಮಾಡ್ಕೊಳ್ಳಿ. ಈ ಹಿಂದೆ ವಿಡಿಯೋನ ಮಾಡಿ ಹಾಕಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಡೌಟ್ಸ್ ಇದ್ದರೆ ಕಾಮೆಂಟ್ ಮುಖಾಂತರ ನಂಗೆ ತಿಳಿಸಿ, ಸೊಲ್ಯೂಷನ್ನ ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.